ಭಾಳ ಮುಖ್ಯವಾಗಿ ಈ ರೈಲ್ವೆ ಹೊಸ ಲೈನದ್ದು ಬೆಳಗಾವಿ ಕಿತ್ತೂರು ಧಾರವಾಡ ಅಕ್ವಿವಿಷನದ್ದು ಆಮೇಲೆ ಬೈಪಾಸದ್ದು ದೆನ್ ರಿಂಗ್ ರೋಡದ್ದು ಆಮೇಲೆ ರಾಯ ಏನು ರಾಯಚೂರು ಬಾಗಲಕೋಟೆ ಆಮೇಲೆ ಬೆಳಗಾವಿವರೆಗೆ ಏನೂ ನ್ಯಾಷನಲ್ ಹೈವೇ ಸಿಕ್ಸ್ ಲೈನ್ ಏಯ್ಟ್ ಲೈನ್ ಆಗ್ತಾಯಿದಲ್ಲ ಅದು ಅಕ್ವಿವಿಷನದ್ದು ಎಲ್ಲ ಪ್ರೋಗ್ರೆಸ್ ಇದಾವೆ ಮತ್ತು ನಾವೇನೊಂದು ಟೈಮ್ ಬೋರ್ಡ್ ಕೊಟ್ಟಿದ್ದೀವಿ ಒಂದು ಹದಿನೈದು ದಿವಸ ಒಂದು ತಿಂಗಳ ಸ್ವಲ್ಪ ಡಿಲೇ ಆಗಿದೆ ಬಟ್ ತಮ್ಮ ಕೆಲಸ ಅವ್ರು ಮಾಡ್ತಾಯಿದ್ದಾರೆ ಲ್ಯಾಂಡ್ ಎಫುಕೇಷನ್ ಆಫೀಸರು ಎಲ್ಲ ಮಾಡ್ತಾ ಇದ್ದಾರೆ ಒಂದು ಹಂತಕ್ಕೆ ಬರ್ತಾ ಇದ್ದಾವೆ ಟೈಮ್ ಬಾಂಡ್ ಫಿಕ್ಸ್ ಮಾಡಿ ನಾವು ಮೀಟಿಂಗು ಮಾಡ್ತಾ ಇದ್ದೇವೆ ಈಗ ಮತ್ತೆ ಹೇಳಿದ್ದೀವಿ ಜಿಲ್ಲಾಧಿಕಾರಿಗಳು ಮತ್ತು ಉಳಿದ ಅಧಿಕಾರಿಗಳು ಏನಂದರೆ ನೀವು ಮಸ್ಟ್ ಏಪ್ರಿಲ್ ಫಸ್ಟ್ ವೀಕ್ನಲ್ಲಿ ನಮ್ಮ ಸೆಷನ್ ಮುಗಿತಲ್ಲ ಮುಗಿದ ಮೇಲೆ ಮತ್ತೊಂದು ಮಾಡೋರು ಅಲ್ಲಿವರಿಗೆ ಒಂದು ಟೈಮ್ ಬೋರ್ಡ್ ಕೊಟ್ಟಿದ್ದಾರೆ ಡಿ ಸಿ ಅವರು ಟೈಮ್ ಬೋರ್ಡ್ ಕೊಟ್ಟಿದ್ದಾರೆ ಈ ಟೈಮ್ ಈ ಅವಧಿಯೊಳಗೆ ಇಷ್ಟೆಲ್ಲ ಮುಗಿಬೇಕು ಅಂತ ಹೇಳಿ ಅದ್ರ ಪ್ರಕಾರ ನಡೀತಾ ಇದೆ ಹೀಗಾಗಿ ಇದೊಂದು ಪ್ರೋಗ್ರೆಸ್ ಆತಂದ್ರೆ ಮುಂದೆ ಹೊಸ ರೈಲ್ವೆ ಲೈನ್ ಮಾಡುವಂಥದ್ದು ರಿಂಗ್ ರೋಡು ವರ್ಕ್ ಚಾಲು ಮಾಡೋದು ಮತ್ತು ಬೈಪಾಸ್ ರೋಡ್ ಆಗಲೇ ಸ್ಟಾರ್ಟ್ ಆಗಿದೆ ಈ ರೀತಿ ನಡೀತಾ ಇದೆ ಏರ್ಪೋರ್ಟ್ ಏರ್ಪೋರ್ಟದ್ದು ಒಂದಿಷ್ಟು ಲ್ಯಾಂಡ್ ಎಕ್ವಿಷನು ಅಲ್ಲ ಒಂದು ಐವತ್ತು ಎಕರೆ ಒಂದು ಹದಿನಾಲ್ಕು ಎಕರೆ ಸಪ್ರೇಟು ಲ್ಯಾಂಡ್ ಅದು ಅದಾವೆ ಅದ್ರ ಬಗ್ಗೆ ಏರ್ಪೋರ್ಟ್ ಡೈರೆಕ್ಟ್ರು ಬಂದಿದ್ದರು ಅವ್ರ ಜೊತೆ ಚರ್ಚೆ ಮಾಡಿದ್ವಿ ಒಂದು ಮೂರಾಲ್ಕು ವಿಷಯದ ಬಗ್ಗೆ ಆ ಊಟದಿಂದ ಒಂದಿಷ್ಟು ಕರೆಸ್ಪಾಡನ್ಸ್ ಆಗ್ಬೇಕಾಗಿದೆ ಚೀಫ್ ಸೆಕ್ರೆಟರಿವರೆಗೂ ಚರ್ಚೆ ಮಾಡಬೇಕಾಗಿದೆ ಅದು ಆಲ್ಮೋಸ್ಟ್ ಆಗ್ತದೆ ಮತ್ತು ಇನ್ನೊಮ್ಮೆ ಸಪ್ರೇಟ್ ಆಗಿ ಅವ್ರದ್ದು ಒಂದು ಲಕ್ಷ ಮೀಟಿಂಗ್ ಮೀಟಿಂಗ್ ಯಾವಾಗ ಅಂತ ಏಪ್ರಿಲ್ ಫಸ್ಟ್ ವೀಕ್ ರೈಲ್ವೆ ಗೇಟ್ ಆಲ್ಮೋಸ್ಟ್ ಒಂದು ಎರಡು ರೈಲ್ವೆ ಗೇಟ್ ತನಕ ಟೆಂಡರ್ ಆಗಿದೆ ಏಪ್ರಿಲ್ ಫಸ್ಟ್ ವೀಕ್ ಕೆಲಸ ಮಾಡ್ತಾರೆ ಮೂರು ಗೇಟಿದು ಒಂದು ಗೇಟ್ ಅದಕ್ಕೆ ಇದು ಆಯ್ತು ಕ್ಯಾನ್ಸಲ್ ಆಯ್ತು ಅದು ಮೂರು ಗೇಟದ್ದು ಎರಡು ಗೇಟದ್ದು ಏನದ ಎಪ್ರಿಲ್ ಪಸ್ಟ್ ಕೆಲಸ ಆಮೇಲೆ ಧಾರ್ವಾಡ ಅದನ್ನು ಆಮೇಲೆ ಹೇಳೋದಿಲ್ಲ ಅಂದರೆ ಅದೇ ಆಕ್ ಅಕ್ಯುವೇಶನ್ ಆಲ್ಮೋಸ್ಟ್ ಒಂದು ಹಂತಕ್ಕೆ ಬಂದದ ಇನ್ನೊಂದು ಒಂದು ತಿಂಗ್ಳು ಬೇಕಾಗ ಒಂದೂವರೆ ಎರಡು ತಿಂಗಳು ಬೇಕಾಗ್ತದೆ ಕಂಪ್ಲೀಟ್ ಜೆ ಪಿ ಸಿ ಇವೆಲ್ಲ ಮಾಡ್ಬೇಕಂದ್ರೆ ಒಂದು ಎರಡು ತಿಂಗ್ಳು ಬೇಕು